ಆರ ತಿಂಗಳ ದಿನ ತಿರಗಿದ ಬ್ರಾಹ್ಮಣ ನಾನು, 6 ತಿಂಗಳ ದಿನ ತಿರಗಿದ ಬ್ರಾಹ್ಮಣ ನಾನು. ಕೂಸಿನ ವೀಳೆಕ ಭಿಕ್ಷ ನೀಡ್ರಮ್ಮ ತಾಯಿ, ಸಾದರೇಳವ್ವ ಇವರು ಸಾದರ. ಭಿಕ್ಷವ ನೀಡೋದಿದ್ರ ಮುಕ್ತಿ ಹೊರತು ಮತ್ತೇನಿಲ್ಲ, ಭಿಕ್ಷವ ನೀಡೋದಿದ್ರ ಮುಕ್ತಿ ಹೊರತು ಮತ್ತೇನಿಲ್ಲ. ಮುಂದಿನ ಮನಿಗೆ ಹೋದರ ಲಕ್ಷವೈತಲ್ರಿ ಸ್ವಾಮಿ, ಸಾದರೇಳವ್ವ ಇವರು ಸಾದರ. ಇಟನಾರ ಹೋಗವನಲ್ಲ ಕೆಟ್ಟ ಕೂದ ಬ್ರಾಹ್ಮಣ ನಾನು, ಇಟನಾರ ಹೋಗವನಲ್ಲ ಕೆಟ್ಟ ಕೂದ್ರ ಬ್ರಾಹ್ಮಣ ನಾನು. ಕಟ್ಟಿದ ಕಲ್ಲಿಗೆ ಪ್ರಾಣ ಕೊಡುವೇನ್ರಿ ತಾಯಿ, ಸಾದರೇಳವ್ವ ಇವರು ಸಾದರ. ಕಟ್ಟಿದ ಕಲ್ಲಿಗೆ ಪ್ರಾಣ ಕೊಡುವೇನ್ರಿ ತಾಯಿ, ಸಾದರೇಳವ್ವ ಇವರು ಸಾದರ. ಮಗುನೆನ ಮೊಗತಿ ಬಿಚ್ಚಿ ಅಂಗೈಯೊಳಗೆ ಹಿಡಿಕೊಂಡು, ಮುಗಿನೆನ ಮೊಗತಿ ಬಿಚ್ಚಿ ಅಂಗೈಯೊಳಗೆ ಹಿಡಿಕೊಂಡು, ಹಿಡೀರಪ್ಪ ಸ್ವಾಮಿ ಹಿಡೀರಿ ಭಿಕ್ಷವ ನೀಡಿದೆ ನಾನು, ಸಾದರೇಳವ್ವ ಇವರು ಸಾದರ. ಹಿಡೀರಪ್ಪ ಸ್ವಾಮಿ ಹಿಡೀರಿ ಭಿಕ್ಷವ ನೀಡಿದೆ ನಾನು, ಸಾದರೇಳವ್ವ ಇವರು ಸಾದರ. ಆ ಮುಕ್ತಿ ತಗೊಂಡು ಕೊರೊಂದಾಕ್ಷರ ಅಂಗಡಿಗೆ ಹೋದ, ಆ ಮುಕ್ತಿ ತಗೊಂಡು ಕೊರೊಂದಾಕ್ಷರ ಅಂಗಡಿಗೆ ಹೋದ. ಈ ಮುಕ್ತಿ ತಗೊಂಡು ಎರಡ ಕಾಸ ಕೊಡರಿ ಸ್ವಾಮಿ, ಸಾದರೇಳವ್ವ ಇವರು ಸಾದರ. ಕಿಮ್ಮತ್ ನೋಡಿದ್ರ ಭಾರಿ ಐತಿ ಎರಡ ಕಾಸಿಗೆ ಎಡತಕತೀರಿ, ಕಿಮ್ಮತ್ ನೋಡಿದ್ರ ಭಾರಿ ಐತಿ ಎಡ ಕಾಸಿಗೆ ಎಡತಕತೀರಿ. ಇನ್ನೊಂದು ತಾಸ ತಡದರ ಲಕ್ಷವೈತಲ್ರಿ ಸ್ವಾಮಿ, ಸಾದರೇಳವ್ವ ಇವರು ಸಾದರ. ಇನ್ನೊಂದು ತಾಸ ತಡದರ ಲಕ್ಷವೈತಲ್ರಿ ಸ್ವಾಮಿ, ಸಾದರೇಳವ್ವ ಇವರು ಸಾದರ. ಆ ಮುಕ್ತಿ ತಗೊಂಡು ಮಡದಿಯ ಮನೆಗೆ ಬಂದ, ಆ ಮುಕ್ತಿ ತಗೊಂಡು ಮಡದಿಯ ಮನೆಗೆ ಬಂದ. ಮುಗಿನೆನ ಮೂಗುತಿ ಎಲ್ಲಿಟ್ಟಿ ಸತಿಯ ಹೇಳು, ಸಾದರೇಳವ್ವ ಇವರು ಸಾದರ. ದೇವರ ಕ್ವಾನ್ಯಾಗ ಕಾಜಿನ ಬರನ್ಯಾಗ, ದೇವರ ಕ್ವಾನ್ಯಾಗ ಕಾಜಿನ ಬರನ್ಯಾಗ ಇಟ್ಟಂತ ಮೂಗುತಿ ಮಾಯವಾಗೈತ್ರಿ ಸ್ವಾಮಿ, ಸಾದರೇಳವ್ವ ಇವರು ಸಾದರ.
ಅಡಗಿಯ ಮನಿಯಾಗ ಅಡಕಲ ಗಡಿಗ್ಯಾಗ, ಅಡಗಿಯ ಮನಿಯಾಗ ಅಡಕಲ ಗಡಿಗ್ಯಾಗ ಇಟ್ಟಂತ ಮೂಗುತಿ ಮಾಯವಾಗೈತ್ರಿ ಸ್ವಾಮಿ ಸಾದರೇಳವ್ವ ಇವರು ಸಾದರ. ಬಟಲ್ ತುಂಬ ವೀಸ ಮಾಡಿ ವಿಠಲಂದ ಎತ್ತುವಾಗ, ಬಟಲ್ ತುಂಬ ವೀಸ ಮಾಡಿ ವಿಠಲಂದ ಎತ್ತುವಾಗ ಜಂತ್ಯನ ಮೂಗುತಿ ಹೇಗಿ ಬಿತ್ತಲ್ರಿ ಸ್ವಾಮಿ ಸಾದರೇಳವ್ವ ಇವರು ಸಾದರ. ದೇಶಕ ದಿಕ್ಕವಾದ ವಾಸುಳ ಕೇಶಾಪುರ, ದೇಶಕ ದಿಕ್ಕವಾದ ವಾಸುಳ ಕೇಶಾಪುರ, ಈಶ್ವರನ ಪಾದಕ ಹೋಗಿ ಬರುವೇನ್ರಿ ಸ್ವಾಮಿ ಸಾದರೇಳವ್ವ ಇವರು ಸಾದರ.